ಇನ್ನು ಬಿಜೆಪಿ ರೆಬೆಲ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದ್ಯಕ್ಕೆ ಮೌನಕ್ಕೆ ಶರಣಾಗಿದ್ದಾರೆ. ಅವರ ಬಣದ ನಾಯಕರು ಕೂಡ ಅಷ್ಟಾಗಿ ಮಾತನಾಡ್ತಾ ಇಲ್ಲ. ಇದನ್ನೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಮ್ಮದೇ ಆದಂತಹ ರೀತಿಯಲ್ಲಿ ವಿವರಿಸ್ತಾ ಇದ್ದಾರೆ. ನೋಡಿ, ನಮ್ಮ ಪಾರ್ಟಿಯಲ್ಲಿ ಕಳೆದ ಒಂದು ವಾರದಿಂದ ಎಲ್ಲ ಸರಿ ಹೋಗಿದೆ, ಅಷ್ಟೇ ಯತ್ನಾಳ್ ಕೂಡ ನಮ್ಮ ಹಿರಿಯ ನಾಯಕರು, ಯಾಕೆ ಅವ್ರನ್ನ ರೆಬೆಲ್ಸ್ ಅಂತ ಕರಿತೀರಿ? ಇಷ್ಟು ದಿವಸಗಳ ಕಾಲ ಅವರ ರೆಬೆಲ್ಸು, ಅವರ ವಿರುದ್ಧದ ವಾಗ್ ವಾಗ್ದಾಳಿ ಇದ್ಯಾವುದರಲ್ಲೂ ಕೂಡ ಹಿಂದೆ ಮುಂದೆ ನೋಡದೇ ಇರುವಂಥವ್ರು ಇದ್ದಕ್ಕಿದ್ದಂತೆ ಎಲ್ಲೋ ಒಂದು ಕಡೆಯಲ್ಲಿ ತಾವು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುವಂಥದ್ದು ಫಿಕ್ಸ್ ಆಗಿದೆ ಅನ್ನುವಂತಹ ಸಂದೇಶವನ್ನು ವಿಜಯೇಂದ್ರ ಅವರು ಪರೋಕ್ಷವಾಗಿ ಕೊಟ್ಟಿದ್ದಾರಾ ಅನ್ನುವಂಥ ಅನುಮಾನವೂ ಕೂಡ ಬರುವಂತೆ ಮಾತನಾಡಿದ್ದಾರೆ.
ರಾಜ್ಯ ಬಿಜೆಪಿ ಪಕ್ಷದ ಮನೆಯೊಳಗಣ ಕಿಚ್ಚಿಗೆ ಹೈಕಮಾಂಡ್ ಒಳಗೊಳಗೆ ಮದ್ದು ಹಾಕಿದೆ. ಬಂಡೆದ್ದಿದ್ದ ರೆಬೆಲ್ ನಾಯಕ ಬಸನಗೌಡ ಯತ್ನಾಳ್ರಿಗೆ ಹೈಕಮಾಂಡ್ ನೋಟಿಸ್ ಕೊಟ್ಟಿತ್ತು. ನಿನ್ನೆ ಯತ್ನಾಳ್ ನೋಟಿಸ್ಗೆ ತೀಕ್ಷ್ಣವಾಗಿ ಉತ್ತರಾನೂ ಕಳಿಸಿದ್ರು. ಈಗ ಹೈಕಮಾಂಡ್ ನಾಯಕರು ಬಣ ರಾಜಕೀಯಕ್ಕೆಲ್ಲ ಬ್ರೇಕ್ ಹಾಕಲು ಸೂತ್ರಗಳನ್ನ ರೆಡಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಯತ್ನಾಳ್ ಟೀಮ್ನ ಕೆಲವರಿಗೆ ಪಕ್ಷದಲ್ಲಿ ರಾಷ್ಟ್ರೀಯ ಸ್ಥಾನಮಾನ ನೀಡುವ ಸಾಧ್ಯತೆ ಬಗ್ಗೆ ಸಂದೇಶ ರವಾನೆಯಾಗಿದೆ. ಯತ್ನಾಳ್ ಬಣದ ಬೇಡಿಕೆಯಂತೆ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಬದಲಾವಣೆಯಾಗೋ ಸಾಧ್ಯತೆಯೂ ಇದೆ. ರಾಜ್ಯ ಬಿಜೆಪಿ ಹೊಣೆ ಮತ್ತೆ ವಿಜಯೇಂದ್ರ ಹೆಗಲಿಗೆ ವಹಿಸೋದು ಬಹುತೇಕ ಫೈನಲ್ ಆಗಿದೆ. ವಿಜಯೇಂದ್ರಗೆ ಹೊಣೆ ಕೊಡೋದರ ಜೊತೆಗೆ ಹಿರಿಯರಿಗೂ ಪಕ್ಷದಲ್ಲಿ ಪ್ರಮುಖ ಹುದ್ದೆ ನೀಡಲು ಹೈಕಮಾಂಡ್ ತೀರ್ಮಾನಿಸಿದೆಯಂತೆ. ಅಷ್ಟೇ ಅಲ್ಲ, ಜಿಲ್ಲಾವಾರು ನಾಯಕರಿಗೂ ಹೆಚ್ಚುವರಿ ಪಕ್ಷ ಸಂಘಟನೆ ಹೊಣೆ ನೀಡೋ ಸೂತ್ರ ರೆಡಿ ಮಾಡಿದ್ಯಂತೆ ಹೈಕಮಾಂಡ್. ಹೈಕಮಾಂಡ್ ನಾಯಕರ ಈ ಪಂಚಸೂತ್ರಗಳ ಬಗ್ಗೆ ಸುಳಿವು ಸಿಕ್ತಿದ್ದಂತೆ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಮಾತಿಗಿಳಿದ್ರು. ಇಷ್ಟು ದಿನ ತಮ್ಮ ವಿರೋಧಿ ಯತ್ನಾಳ್ ಅಂಡ್ ಟೀಮ್ ವಿರುದ್ಧ ಆಕ್ರೋಶಗೊಂಡಿದ್ದ ವಿಜಯೇಂದ್ರ ಯತ್ನಾಳ್ ತಂಡದ ಮೇಲೆ ನಾಜೂಕಾಗಿ ಮಾತಾಡಿದ್ರು. ನಮ್ಮ ಪಕ್ಷದಲ್ಲಿನ ಆಂತರಿಕ ಗಲಾಟೆ ಕಡಿಮೆಯಾಗಿದೆ, ಕೆಲವೇ ದಿನಗಳಲ್ಲೇ ಅದು ಮುಕ್ತಾಯವಾಗಲಿದೆ. ಯತ್ನಾಳ್ ಸೇರಿ ಯಾರೂ ರೆಬೆಲ್ ನಾಯಕರಿಲ್ಲ, ದಯವಿಟ್ಟು ರೆಬೆಲ್ಸ್ ಅನ್ನಬೇಡಿ ಅಂದ್ರು ವಿಜಯೇಂದ್ರ.
ನಿಮ್ಮ ಪಕ್ಷದ ಏನು ಸರ್ ಹೈಕಮಾಂಡ್ ವ್ಯವಸ್ಥೆ?
ಸರ್, ನಿಮ್ದು ಗಲಾಟೆ ಕಮ್ಮಿ ಆಯ್ತಾ ಸರ್? ನೀವೇ ಹೇಳಿ ಇವಾಗ ನಮ್ಮ ಗಲಾಟೆಲಿ.
ಕಳೆದ ಒಂದು ವಾರದಿಂದ ಕಡಿಮೆ ಆಗಿದೆ ಇಲ್ಲ, ನೀನು ಹೇಳಪ್ಪ.
ಹೈಕಮಾಂಡ್ ಗಮನಿಸ್ತಾ ಇದೆ ಅಂತ ಪದೇ ಪದೇ ಹೇಳ್ತಾ ಇದ್ದೀರಿ ಸರ್. ಮತ್ತೆ ನಾಳೆ ರೆಬಲ್ಸ್ ಎಲ್ಲ ಮೀಟಿಂಗ್ ಸೇರ್ತಾ ಇದಾರಲ್ಲ ಸರ್.
ರೆಬೆಲ್ಸ್ ಅಂತ ಕರಿಬೇಡಿ, ನೀವು ಯಾಕೆ ಹಂಗೆ ಮಾಡ್ತೀರಿ? ರೆಬೆಲ್ಸ್ ಅಂತ ಕರಿಬೇಡಿ, ನೀವು ಯಾಕೆ ಹಂಗೆ ಮಾಡ್ತೀರಿ? ಏನೇ ಸಮಸ್ಯೆಗಳಿದ್ರು ಕೂಡ ಕೇಂದ್ರ ವರಿಷ್ಠರು ಗಮನಿಸ್ತಾರೆ, ಅತಿ ಶೀಘ್ರದಲ್ಲೇ ಸರಿಪಡಿಸ್ತಾರೆ. ನನ್ನ ಮುಂದೆ ಅಥವಾ ನಮ್ಮ ಮುಂದೆ ಇರ್ತಕ್ಕಂಥ ಗುರಿ ಏನು, ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತೇಳಿ ಕರೀತಾ ಇದ್ರು ಬಿಜೆಪಿನ ಕರ್ನಾಟಕದಲ್ಲಿ. ಆ ಮತ್ತೊಮ್ಮೆ ಆ ಒಂದು ಬಲಿಷ್ಠ ಬಿಜೆಪಿನ ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡ್ಬೇಕು ಕರ್ನಾಟಕ ಕರ್ನಾಟಕದಲ್ಲಿ.
ತಮ್ಮ ಪಕ್ಷದಲ್ಲಿನ ಆಂತರಿಕ ಜಗಳ, ಕಾಂಗ್ರೆಸ್ನಲ್ಲಿನ ಕುರ್ಚಿ ಫೈಟ್ ಹಾಗೂ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ವೈಫಲ್ಯಗಳ ಬಗ್ಗೆ ವಿಜಯೇಂದ್ರ ಇಂದು ಸುದ್ದಿಗೋಷ್ಠಿ ನಡೆಸಿದ್ರು. ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಶ್ವೇತಪತ್ರ ಹೊರಡಿಸುವಂತೆ ಸಿಎಂ ಸಿದ್ದರಾಮಯ್ಯರನ್ನೂ ಆಗ್ರಹಿಸಿದ್ರು. ಇದರ ಜೊತೆಗೆ ಕೇವಲ ಹತ್ತು ರಾಜ್ಯಗಳಲ್ಲಿ ಮಾತ್ರ ಬಿಜೆಪಿ ಅಧ್ಯಕ್ಷರ ಆಯ್ಕೆ ನಡೆದಿದ್ದು, ಉಳಿದ ರಾಜ್ಯಗಳ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದೆ. ಆದರೆ ಅಧ್ಯಕ್ಷರ ಬದಲಾವಣೆ ಅಥವಾ ಮರು ಆಯ್ಕೆ ಬಗ್ಗೆ ನನಗೇನು ಗೊಂದಲ ಇಲ್ಲ, ನಾನೇ ಮುಂದುವರಿತೀನಿ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಕರ್ನಾಟಕದಲ್ಲಿ ಇನ್ನೂ ಕೂಡ ರಾಜ್ಯದ ಅಧ್ಯಕ್ಷರು ಮರು ನೇಮಕಾತಿನೋ ಅಥವಾ ನೇಮಕಾತಿನೋ ಅಥವಾ ಆಯ್ಕೆ ಆಗಿಲ್ಲ ಅಂತೇಳಿ ನೀವು ಗೊಂದಲದಲ್ಲಿದ್ದೀರಿ. ನಾನಂತೂ ಆ ಗೊಂದಲದಲ್ಲಿಲ್ಲ. ಇಲ್ಲಿಯವರೆಗೂ ಕೇವಲ ಹತ್ತು ರಾಜ್ಯಗಳಿಗೆ ಮಾತ್ರ ರಾಜ್ಯದ ಅಧ್ಯಕ್ಷರ ಆಯ್ಕೆ ಆಗಿದೆ. ಬೇರೆ ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಆಯ್ಕೆ ಇನ್ನೂ ಕೂಡ ಆ ಪ್ರಕ್ರಿಯೆ ಮುಗ್ದಿಲ್ಲ.
ರೆಬೆಲ್ಸ್ ನಾಯಕ ರಮೇಶ್ ಜಾರಕಿಹೊಳಿ ಮೌನವೃತ. ಹೈಕಮಾಂಡ್ ನೋಟಿಸ್ನಿಂದ ಇನ್ಮುಂದೆ ಆದರೂ ಯತ್ನಾಳ್ ಟೀಮ್ ಸುಮ್ಮನಾಗುವ ಮನಸ್ಥಿತಿಯಲ್ಲಿದ್ದಾರೆ ವಿಜಯೇಂದ್ರ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಇವತ್ತು ರಮೇಶ್ ಜಾರಕಿಹೊಳಿಯವರ ಮಾತು. ಇನ್ನು ಒಂದು ವಾರ ಪಕ್ಷದೊಳಗಿನ ವಿಷಯದ ಬಗ್ಗೆ ಮಾತಾಡಲ್ಲ, ಒಂದು ವಾರ ಮೌನವೃತ್ತದಲ್ಲಿದ್ದೀನಿ ಅಂತ ಹೇಳಿ ಸುಮ್ಮನಾದ್ರು. ಇನ್ನೂ ಕಳೆದ ಹತ್ತು ದಿನಗಳಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಮಾಧ್ಯಮಗಳಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಆದ್ರೆ ರೆಬೆಲ್ಸ್ ನಾಯಕರೆಲ್ಲ ನಾಳೆ ಬೆಂಗಳೂರಿನಲ್ಲಿ ಸಭೆ ಸೇರ್ತಿರೋದು ಸಂಧಾನಕ್ಕೆ ಶರಣಾಗ್ತಾರಾ, ಇಲ್ಲ ಅಂದ್ರೆ ಮತ್ತೆ ಬಂಡಾಯದ ಬಾವುಟ ಹಾರಿಸ್ತಾರಾ ಅನ್ನೋದೇ ಸದ್ಯಕ್ಕಿರುವ ಕುತೂಹಲ. Political bureau, news eighteen.